ಮನೆ ಮನೆಗೆ ಬರ್ತಾ ಇಲ್ಲ ಅನ್ನೋದು ನಮಗೊಂದಿಷ್ಟು ಮಾಹಿತಿ ಬರ್ತದೆ.
ಇಲ್ಲ, ಹೋಗ್ಲೇಬೇಕು ಸರ್. ಇದು ಹೆಂಗಿದೆ ಅಂತಂದ್ರೆ ಮೊಬೈಲು GPS ನಿಮ್ಮ ಮನೆ ಹತ್ರ ಬಂದು ನಿಮ್ಮ ಫೋಟೋ ತಕ್ಕೊಂಡು ನಿಮ್ಮ ಮಾಹಿತಿ ಕೇಳಲೇಬೇಕು.
ಕರೆಕ್ಟ್ ಸರ್, ಅದು ಆಪ್ಷನ್ ಹಂಗೆ ಇದೆ.
ಇದೆ ಇಲ್ಲ ಈಗ ನಮಗೆ ಗೊತ್ತಾಗ್ಬಿಡ್ತೈತಿ.
ಆದ್ರೆ ಮಾಡೋರು ಅವ್ರ ಮನೆಗೆ ಹೋಗ್ತಾ ಇಲ್ಲ.
ಈಗ ಕೇಳಿಲ್ಲ, ಅದಕ್ಕೇನೆ ನಾವು ಏನು ಮಾಡಿದೀವಿ ಅಂದರೆ ಯಾವ ಹಟ್ಟಿ, ಯಾವ ಓಣಿ, ಯಾವ ಕೇರಿ, ಯಾವ ಬಡಾವಣೆಯಲ್ಲಿ ಎಲ್ಲಿ ಬಂದಿಲ್ಲ ಅನ್ನೋದನ್ನು ನಾವು ಸ್ವಲ್ಪ ಇದು ಮಾಡ್ತೀವಿ. ಮೇಲಾಗಿ ಎಷ್ಟು ಕುಟುಂಬಗಳು ಮನೆ ಇದಾವೆ ಅನ್ನೋದು ಕೂಡ ಒಂದು ದತ್ತಾಂಶ ಇದೆ, ಅಷ್ಟು ರೀಚ್ ಆಗಲೇಬೇಕು.
ಈಗ ಸಮೀಕ್ಷೆ ಆದ್ಮೇಲೆ ಯಾವಾಗ ಸರ್ಕಾರ ಸಮೀಕ್ಷೆಯನ್ನ
ಸರ್, ಈಗ ವೀರಶೈವ ಜಂಗಮರು ಬೇಡ ಜಂಗಮ ಬುಡ್ಡ ಜಂಗಮದೊಳಗೆ ವೀರಶೈವದವರು ಸೇರ್ಕೊಳಕತ್ತಾರ, ಅವರಿಗೆ ಅವಕಾಶ ಕಲ್ಪಿಸ್ರಿ ಅಂತ ಹೇಳಕತ್ತಾರ.
ಈಗ ನೋಡಿ, ನಾನು ಹೇಳೋದು ವೀರಶೈವ ಲಿಂಗಾಯತ ಜಂಗಮರು ಅವರು ಗುರುಗಳು, ಪುರೋಹಿತರು. ನಮಗೂ ಕೂಡ ಅವ್ರ ಪೂಜೆ ನನ್ನ ಮದುವೆಯಲ್ಲಿ ಅವರೇ ಮಾಡಿಸಿದ್ದಾರೆ. ಗುರುಗಳು ಸ್ಥಾನದಲ್ಲಿರ್ತಕ್ಕಂಥವ್ರು, ಅವರಿಗೂ ಬೇಡ ಜಂಗಮಕ್ಕೂ ಸಂಬಂಧನೇ ಇಲ್ಲ. ಬೇಡ ಜಂಗಮ ಅವರು ಬೇಡ ಅಂದರೆ ಬೇಟೆ ಆಡ್ಕೊಂಡು ಪ್ರಾಣಿಗಳನ್ನು ಬೇಟೆ ಆಡ್ಕೊಂಡು ತಿಂತಕ್ಕಂಥ ಜನ. ಆಂಧ್ರದಿಂದ ಸ್ವಲ್ಪ ಕುಟುಂಬಗಳು ಬಂದಿದ್ವು, ಅವರು ತೆಲುಗು ಮಾತಾಡತಕ್ಕಂಥವ್ರು, ಮಾದಿಗರ ಮನೆಯಲ್ಲಿ ಬೇಡ್ಕೊಂಡು ತಿಂದವರು. ಅವರು ಅವರ ಮನೆಯಲ್ಲಿ ನಮ್ಮವರೆಲ್ಲರೂ ಗೋಮಾಂಸ ತಿಂತಾರೆ. ಆ ಗೋಮಾಂಸನ ಹೊರಗಿದ್ದು ಅಲ್ಲಿ ಬಂದು ಅಲೆಮಾರಿಗಳವರು, ಅವರು ಬಂದು ಮಾದಿಗರ ಮನೆ ಅಟ್ಟಿ ಹತ್ರ ಶೆಡ್ ಹಾಕ್ಕೊಂಡು ಭಿಕ್ಷೆ ಕೇಳ್ಕೊಂಡು ಭಿಕ್ಷೆ ಎಲ್ಲ ಆದಮೇಲೆ ಒಂದು ದಿನ ಅಲ್ಲಿ ಉಳ್ಕೊಂಡು ಮತ್ತೆ ನಮಸ್ಕಾರ ಹೇಳಿ ಮತ್ತೊಂದು ಊರಿಗೆ ಹೋಗೋರು. ಹೀಗೆ ಇದ್ರು. ಯಾವಾಗ ಅಂದ್ರೆ ಒಂದು 50 ವರ್ಷಗಳಿಂದನೂ ಯಾವಾಗ ಅವ್ರು ಆ ಜನಾಂಗನೇ ನಶಿಸಿ ಹೋಗ್ಬಿಟ್ಟಿದೆ. ಬೇಡ ಜಂಗಮ ಅನ್ನೋರು ಇಲ್ಲ ಇಲ್ಲ. ನಾನು 5 ವರ್ಷ ಮಂತ್ರಿಯಾಗಿದ್ದೆ, ಯಾರು ಕರ್ಕೊಂಬರ್ರಿ ಆ ಬೇಡ ಜಂಗಮನ ಅಂತಂದು ಹೇಳಿದ್ರೆ ಒಬ್ಬರು ಯಾರೂ ಬರಲಿಲ್ಲ. ಬುಡುಗ ಜಂಗಮ ಅಂತ ಇದೆ, ಬೇಡ ಜಂಗಮ, ಬುಡುಗ ಜಂಗಮ. ಬುಡುಗ ಜಂಗಮ ಕೆಲವು ಕುಟುಂಬದವ್ರು ಇದ್ದಾರೆ, ಅವರು ತಗೊಳ್ಳಿ. ಆದರೆ ಬೇಡ ಜಂಗಮ ಎಂತಕ್ಕಂಥ ಒಂದು ಶಬ್ದ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರೋದ್ರಿಂದ ಆ ಬೇಡನ ಈ ಕಡೆ ಯಾಕೆಂದ್ರೆ ಬೇಡ ಜಂಗಮ ಅಂತಂದು ಹೇಳ್ತಾ ಇದ್ಕೊಳ್ಳೋದು ಎಷ್ಟು ಸರಿ
ಈಗಾಗಲೇ ರೇಣುಕಾಚಾರ್ಯರವರು ತಮ್ಮ ಮಗಳಿಗೆ ತಗೊಂಡಾರ, ತಮ್ಮ ತಮ್ಮಗೆ ತಗೊಂಡಾರ.
ಅಲ್ಲ.
ಈಗಾಗಲೇ SC
ತಗೊಂಡಿದ್ದಾರೆ. ಈಗ ಯಾವ್ಯಾವನು ತಹಸೀಲ್ದಾರರು ಸರ್ಟಿಫಿಕೇಟ್ ಕೊಡಿದ್ರೆ ಅವನು ಮೊದಲು ಜೈಲಿಗೆ ಹಾಕುವಂಥ ಕೆಲಸನ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ ಸರ್ಕಾರ ಮಾಡಬೇಕು. ಇದೆಲ್ಲ ಆದಮೇಲೆ ಉಗ್ರ ಸ್ವರೂಪವಾದಂಥ ಚಳವಳಿಯನ್ನು ಈ ರಾಜ್ಯದಲ್ಲಿ 101 ಜಾತಿ ನಾವೇನಿದೀವಲ್ಲ ಎಲ್ಲರೂ ಸೇರಿ ಮಾಡ್ತೀವಿ. ಯಾರ್ಯಾರು ಮೀಸಲಾತಿ ಪಡಿತಾರೋ ಅವರೆಲ್ಲರೂ ಕೂಡ ಅದು ಆಗಲ್ಲ, ಆ ರೀತಿ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಅವ್ರು ಏನಾದ್ರು ಬರ್ಸಿದ್ರೆ ಪೂರ ಡಿಲೀಟ್ ಮಾಡಬೇಕು ಆಯೋಗದವ್ರು ಅಂತಲೂ ನಾನು ಆಗ್ರಹಿಸ್ತೀನಿ. ಅದ್ರ ಜೊತೆಗೆ ಸರ್ಕಾರ ಕೂಡಲೇ ಬೇಡ ಜಂಗಮವನ್ನ ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಂದಲೇ ತೆಗೆದು ಬಿಸಾಕಬೇಕು, ತೆಗಿಯೋಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಬೇಕು ಅಂತಂದೇಳಿ ಕೂಡ ನಾವು ಆಗ್ರಹ ಮಾಡ್ತೀವಿ.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ದಂಗೆ ಈಗ 500 ಜನ ಇದ್ದದ್ದು 10 ಲಕ್ಷದ 20 ಲಕ್ಷ ತನ ತೋರ್ಸಾಕ್ತಾರ ಅಂತ ಹೇಳ್ತಾರ.
ಹಾಂ ಹಾಂ ಹೌದೌದು ಹೌದಣ್ಣ.
ಏನ್ ಮಾಡ್ತೀರಿ?
ಈಗ ನಾನು ಹೇಳಿದ್ನಲ್ಲ, ಅವ್ರನ್ನ ಶೆಡ್ಯೂಲ್ ಕ್ಯಾಸ್ಟ್ ಪಟ್ಟಿಯಿಂದಲೇ ತೆಗ್ಸಿ ಹಾಕಬೇಕು. ಆಮೇಲೆ ಇದರಲ್ಲಿ ಏನಾರು ಭಾಗವಹಿಸಿದ್ನಿ ಅಂದರೆ ಅದನ್ನ ತಗೋಬಾರ್ದು. ಅದ್ರ ಜೊತೆಗೆ ಆಯೋಗಕ್ಕೆ ನಾನು ಮತ್ತೊಂದು ಹೇಳಿದ್ದೀನಿ, ಎಷ್ಟು ಜನ ಬೇಡ ಜಂಗಮರ ಹೆಸರಿನಲ್ಲಿ ಸರ್ಟಿಫಿಕೇಟ್ ಪಡೆದಾರೆ ಎಲ್ಲ ದಾಖಲೆ ತರಿಸ್ಕೊಳ್ರಿ. ಒಂದು ಎಷ್ಟು ಜನ ಇದಾರೆ ನೋಡೋಣ. ಒಂದು 10,000 ಜನ ಇದ್ದಾರಾ, 5,000 ಜನ ಇದ್ದಾರಾ? 5,000 ಜನ ಇರ್ಬೇಕಲ್ಲ ಆ ಸರ್ಟಿಫಿಕೇಟ್ ತಗೊಂಡವ್ರು. ಇನ್ನು ಉಳಿದವ್ರು ಎಲ್ಲರೂ ಏನಾರು ಹಂಗೆ ಸೇರಿಸಿದ್ರೆ ಅವೆಲ್ಲ ಬೋಗಸ್ ಅನ್ನೋದು ಗೊತ್ತಾಗುತ್ತಲ್ಲ. ಅದನ್ನು ನೋಡ್ಬಿಟ್ಟು ಅವನ್ನೆಲ್ಲ ಡಿಲೀಟ್ ಮಾಡಬೇಕು. ಆಮೇಲೆ ಎಲ್ಲೆಲ್ಲಿ ಇದನ್ನು ಯಾವುದೇ ಒಂದು ಜಾತಿನ ಕೊಡಬೇಕಂದ್ರೆ ಅವನಿಗೆ ಕುಲಶಾಸ್ತ್ರದ ಅಧ್ಯಯನದ ಇರುತ್ತೆ, ಅವನ ಜಾತಿಯ ಗುಣ ಇರುತ್ತೆ. ಬೇಡ ಜಂಗಮ ಅಂದ್ರೇನು? ನೀನು ಮಾಂಸಾಹಾರಿನ, ಪ್ರತ್ಯೇಕವಾಗಿ ನೀನು ವಾಸ ಮಾಡ್ತೀಯಾ, ನೀನು ಅಸ್ಪೃಶ್ಯನ, ಊರಿಂದ ನೀನು ಹೊರಗಿದ್ಯಾ, ಸಮಾಜ ನೀನು ಅಲ್ಲಿಟ್ಟುತ್ತಾ, ಈಗಲೂ ಕೂಡ ನೀನು ಆ ರೀತಿ ನೋಡ್ತಾ ಇದೀಯಾ, ನಿನ್ನ ಭಾಷೆ ಏನು ಅಲ್ವಾ? ಏನು ಸರ್, ಇದನ್ನೆಲ್ಲ ನೋಡ್ಕೊಡ್ಬೇಕು. ಅದನ್ನು ಬಿಟ್ಬಿಟ್ಟು ಇವರು ಅಧಿಕಾರಿಗಳು
ಈಗ ನಿಮ್ಮಲ್ಲಿ ಜಾತಿ ಗಣತಿ ಮಾಡಿದ್ರು, ಮತ್ತೆ ಈಗ ಜನಗಣತಿ ಮಾಡಿದ್ರಿ ಮೊದಲ, ಅಲ್ಲೇ ನಿಮ್ಮ ಡಾಟಾ ಇತ್ತು, ಜನಗಣತಿ ಒಳಗೆ ಡಾಟಾ ಇತ್ತು ನಿಮ್ದು.
ಎಲ್ಲಿ
ಮತ್ ಈಗ ಏನು ಸರ್ಕಾರ ಮಾಡಿತ್ತು, ಜನಗಣತಿ ಮಾಡಿದ್ರು, ಮತ್ ಜಾತಿ ಗಣತಿ ಅವಶ್ಯಕತೆ ಇದೆ ಹಂಗ? ಜನಗಣತಿ ಒಳಗೆ ನಿಮ್ ಡಾಟಾ ಅದ.
ಇಲ್ಲ ಇಲ್ಲ, ಅದರಲ್ಲಿಲ್ಲ. ಅದರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಮೂರು ಶಬ್ದಗಳು ಇವತ್ತು ನಮಗೆ ಅಪಾಯಕಾರಿಯಾಗಿ ಕಾಣ್ತಾ ಇದೆ. ಆ ಮೂರು ಶಬ್ದದ ಹೆಸರಿನಲ್ಲಿ ನಾವು ಸರ್ಟಿಫಿಕೇಟನ್ನು ಪಡೆದಿದ್ದೇವೆ. ಅವ್ರು ಯಾರು ಮೂಲ ಅನ್ನೋದನ್ನು ಪತ್ತೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅನಿವಾರ್ಯವಾಗಿ ಈಗ ನಾವು ಸರ್ವೆ ಮಾಡ್ತಾ ಇದ್ದೇವೆ. ಈ ಸರ್ವೆಯಿಂದಲೇ ನಮಗೆ ಗೊತ್ತಾಗಬೇಕು ಯಾವ್ಯಾವ ಜಾತಿಯವರು ಎಷ್ಟಿದ್ದಾರೆ ಅನ್ನೋದು.
ಈಗ ಈ ಸರ್ವೆ ಮಾಡಕ್ ಆಕ್ಚುಲಿ
ಸರ್, ಈಗ ಸರ್ಕಾರಿ ವ್ಯವಸ್ಥೆನೇ ಕೊಲ್ಯಾಪ್ಸ್ ಮಾಡ್ತಾ ಇದೆ. ಸರ್ಕಾರಿ ವ್ಯವಸ್ಥೆನೇ ಕೊಲ್ಯಾಪ್ಸ್ ಆಗ್ತಾ ಇದೆ, ಎಲ್ಲವೂ ಖಾಸಗೀಕರಣ ಆಗ್ತಾ ಇದೆ. ಮೀಸಲಾತಿ ತಗೊಂಡು ಏನ್ ಮಾಡ್ತೀರಿ ಅಂತ ಸರ್ಕಾರಿ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ತಂದ್ರು, ಸರ್ಕಾರಿ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರ ತಂದ್ರು, ಅಲ್ಲಿ ಮೀಸಲಾತಿ ಅಪ್ಲೈ ಆಗಲ್ಲ. ಖಾಸಗೀಕರಣ ಇರೋ ಸರ್ಕಾರಿ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡಿದ್ರು, ಅಲ್ಲಿ ಮೀಸಲಾತಿ ಅಪ್ಲೈ ಆಗಲ್ಲ. ಮತ್ ಮೀಸಲಾತಿ ಎಲ್ಲರೇ ಬಳಸ್ಕೊಳ್ಳೋದು ಹೋರಾಟ ಆಗ್ಬೇಕಾಗಿರೋದು ಅದ್ರ ವಿರುದ್ಧ ಅಲ್ಲ ಸರ್.
ಅದು ಆಮೇಲೆ, ಈಗ ಮೊದಲು ಇದಾಗಲಿ, ಆಮೇಲೆ ಅದು ಅಷ್ಟೇ ಅಲ್ಲದೆ ಆರ್ಥಿಕ ಮೀಸಲಾತಿ ಕೂಡ ಸಿಗುತ್ತೆ. ಇಲ್ಲಿ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರ ಸೈಟನ್ನು ಕರೆದ್ರೆ ಇವ್ರಿಗೆ ಕೊಡ್ಬೇಕಣ್ಣ. ಯಾರೋ ದುಡ್ಡಿರೋರಿಗೆ, ಇಂಪ್ಲುಯೆನ್ಸ್ ಇರೋರಿಗೆ, MLA minister ಇರೋರಿಗೆ ಕೊಟ್ಬಿಡ್ತಿದ್ರು.
ಈ ಒಳ ಮೀಸಲಾತಿ ವಿಚಾರವನ್ನ ಸಿದ್ದರಾಮಯ್ಯವರು ತಮ್ಮ ಭದ್ರತೆಗೆ ಅಥವಾ ತಮ್ಮ ಸಿಎಂ ಸ್ಥಾನ ಉಳಿಸ್ಕೊಳ್ಳೋಕೆ ಬಳಕೆ ಮಾಡ್ಕೊಂಡ್ರು.
ಹಾಂ, ಉಳಿಸ್ಕೊಳ್ಳೋಕ್ಕೆ ಯಾಕೆ?
ಅವ್ರು ಕೆಳಗೆ ಇಳಿಸ್ಬೇಕಾಗಿತ್ತು. ಮುಡಾ ಹಗರಣ, ಭಾಳ ಬೇರೆ ಹಗರಣ ಇದ್ವು.
ಯಾವ ಹಗರಣನೂ ಇಲ್ಲ. ಅದು ಅವಕ್ಕೆ ನಾನು ಯಾವ ಹಗರಣ ಬಗ್ಗೆನೂ ಮಾತಾಡಲ್ಲ ಏನಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಬಂದದ್ರಿಂದ ಗೊತ್ತಾಯ್ತಾ, ಇದು ಮಾಡಲೇಬೇಕು ಅನಿವಾರ್ಯವಾಗಿ. ಅವರ ಅಧಿಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದಾರೆ ಅನ್ನೋದು ತಪ್ಪು. ಅದು ಕೆಲವು ಜಾತಿಗಳು ಇನ್ನೂ ಒತ್ತಡ ಹಾಕಿದ್ರು, ಸರ್ ತಡೀರಿ ತಡೀರಿ ಅಂತಂದೇಳಿ ಸ್ಥಾನ ಉಳಿಸ್ಕೊಳ್ಳೋದ್ರಿಂದ. ಮತ್ತು ಇಲ್ಲಿ ಅವಕಾಶ ವಂಚಿತ ಸಮುದಾಯಗಳಿಗೆ ಅವಕಾಶ ಕಲ್ಪಿಸಿಕೊಡ್ತಕ್ಕಂಥದ್ದು ಸರ್ಕಾರದ ಔದಾರ್ಯ. ಅದನ್ನು ಮೆರೆದಿದ್ದಾರೆ, ಮೆರಿಬೇಕು.
ಈ ಸದಾಶಿವ ಆಯೋಗದ ವರದಿ ಆಧಾರ ಮೇಲೆ ಮಾಡಾಕ್ತಿರೋ ಅನ್ನೋಂಥ ತಮ್ಮದು ಏನು ಹೇಳಿಕೆ ಇದೆ ಸರ್?
ಏನಣ್ಣ,
ಸದಾಶಿವ ಆಯೋಗದ ವರದಿ ಆಧಾರದ ಮೇಲೆ ಇದು ಇಂಟರ್ನಲ್ ರಿಸರ್ವೇಷನ್ ಕೊಡಬೇಕು ಅನ್ನುವಂಥ ವಿಷಯ. ಇದನ್ನ ಮೊದಲಿಂದನೂ ಲಂಬಾಣಿ ಜನಾಂಗದವರು, ಸಮಾಜದವರು ಅದನ್ನು ಅಂದ್ರೆ ಅವರ ಅದು ನ್ಯಾಯಯುತವಾಗಿ ಇಲ್ಲ, ವೈಜ್ಞಾನಿಕವಾಗಿ ಆಗಿಲ್ಲ ಅನ್ನುವಂಥ ಹೇಳಿಕೆ ಅಂತ ವಿರೋಧ ಮಾಡ್ತಾರೆ. ಅಂದ್ರೆ ಸದಾಶಿವ ಆಯೋಗನ ರಿಜೆಕ್ಟ್ ಮಾಡಿ ಅನ್ನುವಂಥ ಹೇಳಿಕೆ. ಅದಕ್ಕೆ ಅವ್ರಿಗೂ ಅವರು ಕಾಂಗ್ರೆಸ್ನಲ್ಲಿ ಇದ್ದಾರೆ, ಆ ಸಮಾಜದವರು ಕಾಂಗ್ರೆಸ್ನಲ್ಲಿ ಇರೋದು, ಅವ್ರಿಗೆ ಹೆಂಗ್ ಕನ್ವಿನ್ಸ್ ಮಾಡ್ತೀರಿ ನೀವು?
ಈಗ ನಿಮಗೆ ಗೊತ್ತಿರ್ಬೋದು, ಎಲ್ಲರೂ ಕೂಡ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಮೇಲೆ ಎಲ್ಲ ಜಾತಿಯವರು ಹೇಳಿದ್ರು ಒಳ ಮೀಸಲಾತಿ ನಮಗೆ ಒಪ್ಪಿಗೆ ಇದೆ, ಆದರೆ ಸದಾಶಿವ ಆಯೋಗದ ವರದಿ ನಮಗೆ ಇಷ್ಟ ಇಲ್ಲ, ನಮ್ಮ ಮನೆಗೆ ಬಂದು ಕೇಳಿಲ್ಲ, ನಮ್ಗೆ ಸರಿಯಾಗಿ ವೈಜ್ಞಾನಿಕವಾಗಿ ಆಗಿಲ್ಲ ಅಂತಂದು ಹೇಳಿದರು. ಅದರಲ್ಲಿ ಕೂಡ ಕೆಲವು ದತ್ತಾಂಶಗಳು ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಕ್ಕಂಥ 7.5 ಲಕ್ಷ ಜನ ಬರ್ಸಿರೋದ್ರಿಂದ ಇವರು ಕೂಡ ತಕರಾರು ಇದ್ದುದರಿಂದ ಇದು ಯಾವುದು ಬಿಡ ನಡಿ ಅಂತಂದೇಳಿ ನಾವು ಹೊಸದಾಗಿ ಸಮೀಕ್ಷೆಗೆ ಬಂದಿದ್ದೀವಿ. ಈಗ ಎಲ್ಲರೂ ಕೂಡ ಒಳ ಮೀಸಲಾತಿಗೆ ಒಪ್ಪಿದ್ದಾರೆ, ಒಪ್ಪಲೇಬೇಕು, ಸುಪ್ರೀಂ ಕೋರ್ಟ್ ಇದು.
ಸರ್, ಈಗ ಸಮೀಕ್ಷೆ ಮಾಡ್ತಾ ಇದ್ದೀರಿ, ಸಮೀಕ್ಷೆ ಯಾವಾಗ ಸಲ್ಲಿಕೆ ಆಗತ್ತೆ ಮತ್ತು ಮೀಸಲಾತಿ ಘೋಷಣೆ ಈ ನಿಮ್ಮ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆಗತ್ತಾ ಅಥವಾ ಮತ್ತೆ ನನಗೆ ತೀರ್ಪು?
ಈಗ ಆಲ್ರೆಡಿ 2 ವರ್ಷ ಆಯ್ತು, ಸರ್ಕಾರ ಬಂದು 2 ವರ್ಷ ಆಗೈತೆ ಆಲ್ರೆಡಿ, ಇನ್ನು 3 ವರ್ಷ ಕಾಲಾವಕಾಶ.
ನಿಮಗೆ ಗೊತ್ತಿರಲಿ, ಕಳೆದ ವರ್ಷ ಅಕ್ಟೋಬರ್ 28ನೇ ತಾರೀಕು ಒಳ ಮೀಸಲಾತಿಯನ್ನು ನಾವು ಜಾರಿಗೆ ತರ್ತೀವಿ ಅಂತೇಳಿ ಸರ್ಕಾರ ತೀರ್ಮಾನ ತಗುತ್ತೆ. ಅದ್ರ ಜೊತೆಗೆ ನಾವು ಒತ್ತಡ ಹಾಕಿಬಿಟ್ಟು ಆ ತಾರೀಕಿನಿಂದ ಯಾವುದೇ ಹೊಸ ಹುದ್ದೆಗಳನ್ನು ಈ ರಾಜ್ಯದಲ್ಲಿ ತುಂಬಬಾರದು, ಎಲ್ಲ ಪೋಸ್ಟ್ಗಳನ್ನು ಸ್ಥಗಿತಗೊಳಿಸಬೇಕು, ಒಳ ಮೀಸಲಾತಿ ಅನುಷ್ಠಾನ ಆದ ನಂತರವೇ ಹುದ್ದೆಗಳನ್ನು ತುಂಬಬೇಕು ಎಂಬತಕ್ಕಂಥ ಒತ್ತಡ ಷರತ್ತು ಹಾಕಿದ್ರಿಂದ ಸರ್ಕಾರ ನಮ್ಮ ಒತ್ತಡಕ್ಕೆ ಮಣಿದು ಇವತ್ತು ಅಕ್ಟೋಬರ್ 10ರಿಂದ ಯಾವುದೇ ಹೊಸ ಹುದ್ದೆಗಳನ್ನು ತುಂಬುವಂಥದ್ದು ಇಲ್ಲ. ಬ್ಯಾಕ್ಲಾಗ್ ಹುದ್ದೆಗಳಿದ್ವು, ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ತುಂಬ್ತಾ ಇಲ್ಲ, ನಿಲ್ಲಿಸಿದ್ದೇವೆ. ನೀವು ಇದು ಏನೇ ಆದರೂ ಕೂಡ ನೀವು ಈ ಸರ್ಕಾರ ಇತ್ತ ಮುಂದಿನ ಸರ್ಕಾರ ಅಲ್ಲ, ಈ ಸರ್ಕಾರ ಇನ್ನೂ 3 ವರ್ಷ ಇರುತ್ತೆ. ಜೊತೆಗೆ ಏನು ನಮ್ಮದು ಜೂನ್ ತಿಂಗಳಲ್ಲೇ ಆಗಬೇಕಿದು. ಜೂನ್ ತಿಂಗಳಲ್ಲಿ ಏನಾದರೂ ಸ್ವಲ್ಪ ಇದಾದರೆ ಜುಲೈ ಫಸ್ಟ್ ವೀಕ್ ಅಂತ ಗ್ಯಾರಂಟಿ ಆಗಲೇಬೇಕು, ಜೂನ್ ತಿಂಗಳಲ್ಲೇ ಆಗಬೇಕು. ಈ ತಿಂಗಳ ಮುಗಿದಾದ್ಮೇಲೆ ಜೂನ್ ತಿಂಗಳಲ್ಲಿ ಅನಾಲಿಸಿಸ್ ಮಾಡಬೇಕು ಏನೇನಾಗಿದೆ ಅಂತೇಳಿ. ಇದೆಲ್ಲ ಬಂದಾದ್ಮೇಲೆ ನಾವು ಕೂಡ ಏನೇನಾಗಿದೆ ಅನ್ನೋ ನಾವು ನೋಡಬೇಕು. ನೋಡಿ ಎಲ್ಲ ನಾವೆಲ್ಲ ಒಪ್ಪಿಗೆ ಕೊಟ್ಟ ಮೇಲೆ ಅವರು ಆಯೋಗದವರು ತಕ್ಷಣ ಅದನ್ನು ಕ್ರಮ ಕೈಗೊಳ್ಬೇಕು. ಅದು ಬಂದ ತಕ್ಷಣ ಒಂದೇ ದಿನ ಸ್ವೀಕಾರ ಮಾಡಬೇಕು, ಅವತ್ತೇ ಕ್ಯಾಬಿನೆಟ್ನಲ್ಲಿ ಅದಾದ ಇದು ಒಪ್ಕೋಬೇಕು, ಆರ್ಡಿನೆನ್ಸ್ ಆಗಬೇಕು. ಸಾಧ್ಯವಾದರೆ ತುರ್ತಾಗಿ ತಕ್ಷಣವೇ ಅಸೆಂಬ್ಲಿನೂ ಕೂಡ ಕರೆದು ಅದರಲ್ಲೂ ಕೂಡ ಪಾಸ್ ಮಾಡಿ ಗವರ್ನರಿಗೆ ಕಳಿಸ್ಬೇಕು.
ಅದು ಜುಲೈ ತಿಂಗಳಲ್ಲಿ ಇದು ಆಗಬೇಕು.
ಜೂನ್ ತಿಂಗಳಲ್ಲೇ ಆಗಬೇಕು, ಜೂನಲ್ಲೇ ಮುಗಿಸ್ಬಿಡ್ಬೇಕು,
ಜೂನಲ್ಲಿ ಇಂಟರ್ನಲ್ ರಿಸರ್ವೇಶನ್ ಕರ್ನಾಟಕದಲ್ಲಿ ಜಾರಿ ಆಗಬೇಕು.
ಆಗಬೇಕು, ಆಗಲೇಬೇಕು.
ಇಲ್ಲಾಂದ್ರೆ ತಮ್ಗೆ ಏನು ಸರ್ಕಾರಕ್ಕೆ ಮತ್ತೇನಾರ ಮುಂದೆ ಅನಿವಾರ್ಯ ಕಾರಣದಲ್ಲಿ ಆಗಿಲ್ಲ ಅಂದ್ರೆ ಯಾವ
ಆಮೇಲೆ ಅವಾಗ ಹೇಳೋಣ, ಈಗಲೇ ಹೇಳ್ಬಾರ್ದು ಅದು. ನೀನು ಊಟ ಹಾಕ್ತಾ ಇದೀಯಾ, ಮತ್ತೆ ಮುಂದಿನ ತಿಂಗಳು ನೀನು ಊಟ ಹಾಕ್ತಿದ್ರೆ ನಾನೇನು ಮಾಡಬೇಕು ಅನ್ನೋದು ಬೇಡ.
ಅಲ್ಲ, ಅದಕ್ಕೆ ನೀವು ಪೂರ್ವ ತಯಾರಿ ಏನು ಅಂತ ಹೇಳಿ.
ಇಲ್ಲ ಇಲ್ಲ, ಅದಕ್ಕೆಲ್ಲ ಸಿದ್ಧತೆ ಇದೆ ನಮ್ಮದು, ಸೈನ್ಯಕ್ಕೆ ಸಿದ್ಧತೆ ಇದೆ. ಇದಾದ್ಮೇಲೂ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ನಮ್ಮ ಬೇರೆ ಬೇರೆ ಹೋರಾಟಗಳು ಇದ್ದೇ ಇರ್ತವೆ.
ಸರ್, ಸಿದ್ದರಾಮಯ್ಯವರು ತರ್ತಾರೆ ಅಂತ ನಿಮಗೆ ನಂಬಿಕೆ ಅಂದ್ರೆ ತರ್ತಾರೆ. ಜೂನ್ ಅಲ್ಲಿ ಸಿದ್ದರಾಮಯ್ಯವರು ಇಂಟರ್ನಲ್ ರಿಸರ್ವೇಶನ್ ಕ್ಯಾಬಿನೆಟ್ ತರ್ತಾರೆ.
ತರಲೇಬೇಕು, ತಂದೆ ತರ್ತಾರೆ.
ಬೇಕು ನಿಮ್ ಡಿಮಾಂಡ್.
ಅವ್ರು ಹೇಳಿದಾರೆ ಏನಂತ ಗೊತ್ತಾ, ನೀವು ಬೇಕಂದ್ರೂ ಮಾಡ್ತೀನಿ, ಬೇಡ ಅಂದ್ರೂ ನಾನು ಒಳ ಮೀಸಲಾತಿ ಜಾರಿ ತರ್ತೀನಿ ಅಂತಂದು ಹೇಳ್ಬಿಟ್ಟು ಏಪ್ರಿಲ್ 5ನೇ ತಾರೀಕು ಜಗಜೀವನ್ ರಾಮ್ ಜಯಂತಿ ದಿನ ಹೇಳಿದರು. ಏನಣ್ಣ,
ಸರ್, ಈಗ ಹಿಂದೆ ಸಿದ್ದರಾಮಯ್ಯ ಅವರು CM ಇದ್ದಾಗ ನೀವು ಸಮಾಜ ಕಲ್ಯಾಣ ಸಚಿವರಿದ್ರಿ. ಆ ಟೈಮ್ನಲ್ಲಿ ಸದಾಶಿವ ಆಯೋಗ ವರದಿ ಸಲ್ಲಿಸಿದ್ರು, ಅವಾಗ ಯಾಕೆ ಜಾರಿ ಆಗಲಿಲ್ಲ?
ಜಾರಿ ಆಗಕ್ಕೆ ಅವಕಾಶ ಇರಲಿಲ್ಲ, ಬರೀ ಓನ್ಲಿ ರೆಕಮೆಂಡೇಶನ್. ಜಾರಿ ಆಗಲಿಕ್ಕೆ ಇದು ಸಂವಿಧಾನ ತಿದ್ದುಪಡಿ ಆಗಬೇಕಾಗಿತ್ತು. ಎಲ್ಲ ರಾಜ್ಯಗಳಲ್ಲೂ ಕೂಡ ಒಪ್ಪಿಗೆ ಬರಬೇಕಾಗಿತ್ತು ಪಾರ್ಲಿಮೆಂಟ್ಗೆ. ಕೆಲವು ರಾಜ್ಯದಲ್ಲಿ ಒಳ ಮೀಸಲಾತಿ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲೆಲ್ಲಿ ಈ ರೀತಿ ಅಸಮಾನತೆ ಇದೆಯೋ, ಅನ್ಯಾಯ ಆಗಿದೆಯೋ ಅಂಥ ರಾಜ್ಯಗಳಲ್ಲಿ ಕೂಡ ಮಾಡಬೇಕು ಅಂತ ನಾವು ಹೇಳಿದಾಗ ಮಾಡಲಿಲ್ಲ ಅವರು, ಕೇಂದ್ರದವರು. ಕೊನೆಗೆ ಸುಪ್ರೀಂ ಕೋರ್ಟು ನಾವು ಮೆಟ್ಲೇರಿ ಸುಪ್ರೀಂ ಕೋರ್ಟ್ ಮೂಲಕ ನಾವು ನ್ಯಾಯವನ್ನು ಪಡೆದಿದ್ದೇವೆ.
ಆಂಜನೇಯ ಸರ್, ಇದರ ಜೊತೆಗೆ ಈಗ ಇದು ಕಾಸ್ಟ್ ಸೆನ್ಸಸ್ ರಿಪೋರ್ಟ್ ಏನೈತಿ ಅದನ್ನು ಬರ್ಬೇಕಂತ ಆಲ್ರೆಡಿ 3 ಕ್ಯಾಬಿನೆಟ್ ಮೀಟಿಂಗ್ ಆಯ್ತು. 3 ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅದು ಪ್ರಸ್ತಾವ ಮುಂದೆ ಹೋಯಿತು. ಅದಕ್ಕೆ ಹಿಂದುಳಿದ ಸಮಾಜದವರು ಹತ್ತಿ ಹಚ್ಚಿ ಅದನ್ನ ಡಿಮಾಂಡ್ ಮಾಡಾಕ್ತಾರೆ, ವಿಶೇಷವಾಗಿ ದಲಿತ ಸಮಾಜದವರು ಇದು ಕಾಸ್ಟ್ ರಿಪೋರ್ಟ್ ಬರಲೇಬೇಕು ಅಂತ ಹೇಳಿ. ಆದ್ರೆ ಅನಿವಾರ್ಯ ಕಾರಣದಲ್ಲಿ ಕೆಲವು ಸಮಾಜದಲ್ಲಿ ಕಾಂಗ್ರೆಸ್ನಲ್ಲಿರುವಂತ ಮುನ್ನೆಲೆಯಿರುವಂತ ಸಮುದಾಯಗಳು ಅದು ವಿರೋಧ ಮಾಡತ್ತಾರೆ. ಅದ್ರ ಬಗ್ಗೆ ತಮ್ದು ಏನು ಅಭಿಪ್ರಾಯ? ಮಾಡಬೇಕು, ಮಾಡಬಾರ್ದು, ಯಾವಾಗ ಬರ್ಬೇಕು ಅದು?
ನಾನೇ ಮಂತ್ರಿಯಾಗಿ ಮಾಡಿಸಿದ್ದದು ನಿಮಗೆ ಗೊತ್ತಿದೆಯಾ? ನಾನು ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವನಾಗಿದ್ದಾಗ 2015ರಲ್ಲಿ ಕಾಂತರಾಜ್ ಅವ್ರನ್ನ ನೇಮಕ ಮಾಡಿಸಿ ರಾಜ್ಯಾದ್ಯಂತ ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಇಡೀ ರಾಷ್ಟ್ರದಲ್ಲಿ ಫಸ್ಟ್ ಟೈಮ್ ಒಂದು ಚಾಲೆಂಜ್ ಆಗಿ ಸರ್ಕಾರ ಸಿದ್ದರಾಮಯ್ಯ ಚಾಲೆಂಜ್ ಆಗಿ ಸ್ವೀಕಾರ ಮಾಡಿ ಅದನ್ನು ಪ್ರಾಯೋಗಿಕವಾಗಿ ಮಾಡಿಸಿದ್ರು. ಮಾಡಿಸಾದ್ಮೇಲೆ ಜನ ಸೋಲಿಸಿದ್ರು. ಆ ವರದಿ ಅರ್ಧಂಬರ್ಧ ಆಯಿತು. ನಂತರ ಅದನ್ನ ಪೂರ್ಣಗೊಂಡು ಈಗ ಸಿದ್ಧವಾಗಿದೆ, ಸರ್ಕಾರದ ಮುಂದಿದೆ. ಆಮೇಲೆ ಅದಕ್ಕೆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ, 170 ಕೋಟಿಯಷ್ಟು ಹಣನ ಖರ್ಚು ಮಾಡಿದ್ದೇವೆ. ಈಗ ಅದ್ರ ಜೊತೆ ಕಡೆಗೂ ಕೂಡ ಈ ಜಾತಿ ಗಣತಿ ಆಗಬೇಕು ಅಂತ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿ ಅವರು ಕೂಡ ಜಾತಿ ಗಣತಿಯನ್ನು ಮಾಡ್ತೀವಿ ಅಂತಂತ, ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ ಅಂತಕ್ಕಂಥ ಒಂದು ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡು ಹೇಳಿದ್ದು ಕೂಡ ನಾವು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ. ಅದ್ರ ಪ್ರಕಾರ ಆಗಬೇಕು. ಇದು ಯಾಕಪ್ಪ ಅಂದರೆ ಸಂಪತ್ತು ಒಬ್ಬನ ಸ್ವತ್ತಾಗಿರಬಾರ್ದು, ಸಂಪತ್ತು ವಿಕೇಂದ್ರೀಕರಣ ಆಗಬೇಕು, ಸಮಾನವಾಗಿ ಹಂಚಿಕೆ ಆಗಬೇಕು. ಯಾವ್ಯಾವ ಸಮುದಾಯದಲ್ಲಿ ಎಷ್ಟೆಷ್ಟು ಸಂಪತ್ತಿದೆ, ಎಷ್ಟೆಷ್ಟು ಜ್ಞಾನವನ್ನು ಪಡೆದಿದ್ದಾರೆ, ಎಷ್ಟೆಷ್ಟು ಸಾಕ್ಷರತೆ ಇದೆ, ಎಷ್ಟು ಭೂಮಿ ಇದೆ, ಮನೆಗಳು ಎಷ್ಟಿದಾವೆ, ಮನೆ ಇಲ್ದವ್ರು ಎಷ್ಟು ಜನ ಇದ್ದಾರೆ, ಇಂಥವೆಲ್ಲವೂ ಕೂಡ ಆ ಒಂದು ಸಮೀಕ್ಷೆಯಿಂದ ಹೊರಬರುತ್ತೆ. ಯಾವ ಅವಕಾಶ ವಂಚಿತ ಸಮುದಾಯಗಳಿಗೆ ಉದ್ಧಾರ ಮಾಡಲಿಕ್ಕೆ, ಯೋಜನೆ ಹಾಕಲಿಕ್ಕೆ ಸರ್ಕಾರಗಳಿಗೆ ಇದು ಕೈಗನ್ನಡಿಯಾಗುತ್ತೆ. ಈ ಕಾರಣದಿಂದ ಜಾತಿ ಗಣತಿ ಆಗಬೇಕು. ಅದು ವರದಿನ ತಕ್ಷಣ ಅದನ್ನು ಕೂಡ ಜಾರಿ ತರಬೇಕು.
ನಿಮ್ಮದೇ ಪಕ್ಷದಲ್ಲಿರೋ ಕೆಲವು ಲಿಂಗಾಯತ ಸಮುದಾಯದ ಮುಖಂಡರು ಇರ್ಬೋದು, ಒಕ್ಕಲಿಗ ಸಮುದಾಯದ ಮುಖಂಡರು, ಅವರೇ ಅದಕ್ಕೆ ವಿರೋಧ ಮಾಡಾಕ್ತಾರೆ. ಇದು ಸರಿಯಾಗಿಲ್ಲ, ವೈಜ್ಞಾನಿಕವಾಗಿಲ್ಲ ಅಂತ ಹೇಳಿ ಅದನ್ನು ವಿರೋಧ ಮಾಡಾಕ್ತಾರೆ.
ಅದೇ ಸ್ವಾಮಿ, ನಿಮ್ಗೆ ಹೇಳ್ತೀನಿ, ಯಾವ ವರದಿನ ಸ್ವೀಕಾರ ಮಾಡಿದ್ದಾರೆ? ಆ ಅವನೂರು ಆಯೋಗದ ವರದಿ ಬಂದಾಗ ಬನ್ನಿ ಮಾಡ್ರಿ ಮಾಡ್ರಿ ಸ್ವಾಮಿ ಅಂತ ಹೇಳಿದ್ರ ಸ್ವಾಗತ ಮಾಡ್ತೀವಿ ಅಂದ್ರೆ ಯಾವಾಗಲೂ ವಿರೋಧ, ಯಾವಾಗಲೂ ಕೂಡ ವಿರೋಧ ಮಾಡೋರು ಇರ್ತಾರೆ ಪ್ರಜಾತಂತ್ರದಲ್ಲಿ. ಹಂಗೆ ಅದರ ಅಂತಂದು ಹೇಳ್ಬಿಟ್ಟು ಆಳುವ ಸರ್ಕಾರಗಳು, ಆಳುವ ನಾಯಕ, ನಾಡಿನ ದೊರೆ ಹಿಂಸರಿಬಾರ್ದು. ದೇವರಾಜ ಅರಸು ಏನು ಮಾಡಿದರು? ನೀವು ಹುಟ್ಟಿದ್ರಿಲ್ಲ, ಯಾರಿಗೂ ಗೊತ್ತು. ಅವಾಗ ದೊಡ್ಡ ಚಳವಳಿ ಮಾಡಿದರು, ಆಗ್ಬಾರ್ದು ಅಂತೇಳಿ, ಆಗ್ಬೇಕು ಅಂತ ಚಳವಳಿ ಮಾಡಿದರು. ಯಾವ್ದಕ್ಕೂ ಕೇರ್ ಮಾಡಿದ್ರೆ ಅನುಷ್ಠಾನಕ್ಕೆ ತಂದರು ಅಲ್ವಾ?
ಅದನ್ನ ಸಿದ್ದರಾಮಯ್ಯ ಅವರು ಒಟ್ಟೆ ತಂದೆ ತರ್ತಾರೆ ಇದನ್ನ.
ಅಲ್ಲ, ಈಗ ಎಲ್ಲರೂ ಒಪ್ಪಿದಾರೆ. ಈಗ ಒಕ್ಕಲಿಗರು ಒಪ್ಪಬೇಕು, ವೀರಶೈವರು ಒಪ್ಪಬೇಕು, ಅದನ್ನ ತರಲಿ. ಅದರಲ್ಲಿ ನೀವು ಎತ್ತಿದ್ರೆ ನೀವು ಎತ್ತಿಡೀರಿ, ಹಿಂಗೆ ಮಾಡಿದಿರ ನೋಡ್ರಿ ಅಂತಂದೇಳಿ. ಪ್ರತಿ ಹಳ್ಳಿ, ಪ್ರತಿ ಬೂತ್ನಲ್ಲಿ ಏನೇನಿದೆ ಅನ್ನೋದನ್ನ ಅಂಕಿ ಅಂಶಗಳನ್ನು ಅದು ಹೊರ ಬರುತ್ತೆ. ಅವಾಗ ನಿಮ್ಮ ಒಂದು ಊರಿನಲ್ಲಿ ಹೋಗಿ ನೋಡ್ರಿ, ನೋಡ್ರಿ ಎಷ್ಟು ಮನೆ ಅದಾವ, ಎಷ್ಟು ಬರೆದಿರ, ಇದ್ರಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳ್ರಿ, ಸರಿಪಡಿಸೋಣ. ಯಾರು ಬಿಟ್ಟು ಹೋಗಿದಾರೆ ಬೇಕಾದ್ರೆ ಅವ್ನು ಸೇರ್ಪಡೆ ಮಾಡು.
ಧನ್ಯವಾದ.